ಹಾಯ್, ನಮಸ್ಕಾರ. ಇದೇ ಡಿಸೆಂಬರ್ 16ನೇ ತಾರೀಕು ನಾವು ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಿರುವಂತ IPL ನ ಮಿನಿ ಆಕ್ಷನ್ ನಡೆಯುತ್ತೆ. ಸೊ ಹಾಗಾದ್ರೆ ಎಷ್ಟು ಜನ ಪ್ಲೇಯರ್ಗಳು ಈಗಾಗಲೇ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ 1355 ಪ್ಲೇಯರ್ಸ್. ಅದರಲ್ಲಿ 2 ಕೋಟಿ ಹೈಯೆಸ್ಟ್ ಬೇಸ್ ಪ್ರೈಸ್ ಅನ್ನು ಇಟ್ಕೊಂಡಿರುವಂತ ಒಂದು ಬಕೆಟ್ ನಲ್ಲಿ ಅಥವಾ ಒಂದು ಲಿಸ್ಟ್ ನಲ್ಲಿ ಯಾರ್ಯಾರಿದ್ದಾರೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಕ್ವಿಕ್ ಆಗಿ. ರವಿ ಬಿಷ್ಣೋಯ್ ಇದ್ದಾರೆ, ಇಂಡಿಯನ್ ಸ್ಪಿನ್ನರ್. ವೆಂಕಟೇಶ್ ಅಯ್ಯರ್ ಕಳೆದ ಬಾರಿ ದಾಖಲೆಗೆ ಹೋಗಿದ್ರು, ಸೊ ಅವರಿದ್ದಾರೆ. ಹಾಗೆ ಮುಜೀಬುರ್ ರೆಹಮಾನ್ ಇದ್ದಾರೆ, ನವೀನ್ ಉಲ್ ಹಕ್ ಇದ್ದಾರೆ. ಈ ಕಡೆ ಡೆವಾನ್ ಕಾನ್ವೆ, ಜಾಕೋಬ್ ಡಫಿ, mat henry, Kyle Jamieson, Adam Milne, Ashton Agar, Cooper ಕೊನೋಲಿ, Daryl Mitchell, will oak ರೋಕ್ ಅವರಿದ್ದಾರೆ. ಜೇಕ್ ಫ್ರೇಸರ್ ಮೆಕ್ಗುರ್ಕ್ ಏನು ಡೆಲ್ಲಿ ಓಪನರ್ ಆಗಿದ್ರು, ಅವರಿದ್ದಾರೆ. ಚೆನ್ನೈನ ರಚಿನ್ ರವೀಂದ್ರ ಇದ್ದಾರೆ, ಕ್ಯಾಮರೂನ್ ಗ್ರೀನ್ ಇದ್ದಾರೆ, ಇದು ಮೇನ್ ಹೆಸರು. ಗೆರಾಲ್ಡ್ ಕೋತ್ಸಿ ಒಳ್ಳೆ ಬೌಲರ್, ಅವರು ಕೂಡ ಇದ್ದಾರೆ. ಜಾಶ್ ಇಂಗ್ಲಿಸ್ ಒಳ್ಳೆ ಮಿಡ್ಲ್ ಆರ್ಡರ್ ಪ್ಲೇಯರ್, ಓಪನಿಂಗ್ ಕೂಡ ಮಾಡಬಲ್ಲರು. ಡೇವಿಡ್ ಮಿಲ್ಲರ್ ಮತ್ತೆ ಬಂದಿದ್ದಾರೆ ಹರಾಜ್ಗೆ. ಸ್ಟೀವ್ ಸ್ಮಿತ್ ಮತ್ತೆ ಇದ್ದಾರೆ, ಗೊತ್ತಿಲ್ಲ ಅವ್ರು ಸೇಲ್ ಆಗ್ತಾರೆ ಇಲ್ವಾ ಅಂತ. ಲುಂಗಿ ಎಂಗಿಡಿ, ಮುಸ್ತಫಿಜುರ್ ರಹಮಾನ್, ಅಟ್ಕಿನ್ಸನ್, ಟಾಮ್ ಬ್ಯಾಂಟನ್, ಹಾಗೆ ರಿಲಿ ರೋಸೋ, ತಬ್ರೈಜ್ ಶಮ್ಸಿ, ಟಾಮ್ ಕರನ್, ಡೇವಿಡ್ ವೀಸೆ, ಲಿಯಮ್ ಡಾಸನ್, ಹಸರಂಗ, ಡಕೆಟ್, ಮತೀಶಾ ಪತಿರಾಣ, ಡಾನ್ ಲಾರೆನ್ಸ್, ಮತೀಶಾ ತೀಕ್ಷಣ, ಮಹೇಶ್ ತೀಕ್ಷಣ, ಲಿಯಾಮ್ ಲಿವಿಂಗ್ಸ್ಟೋನ್ ಇದ್ದಾರೆ RCB ಅವರು, Jason holder, Tymal Mills, Shai Hope, Jamie Smith, Akeal Hussain, Finn Allen, Alzarri Joseph, Michael Bracewell. So ಇಷ್ಟು ಜನ ಇದ್ದಾರೆ. ಒಂದಷ್ಟು ಫಾರಿನ್ ದೊಡ್ಡ ಪ್ಲೇಯರ್ಗಳಿದ್ದಾರೆ. ಸೊ RCBಗೆ ನಾವು ಹೇಳಲೇಬೇಕು ಯಾರನ್ನ ಪಿಕ್ ಮಾಡ್ಬೋದು. ಯಾಕಂದ್ರೆ ನೀವು ಲಿವಿಂಗ್ ಸ್ಟೋನ್ ಬಿಟ್ಟಿರೋದ್ರಿಂದ ಒಬ್ಬ ಒಂದು 2 ಓವರ್ 3 ಓವರ್ ಬಾಲ್ ಮಾಡಬಲ್ಲ ಅಂತ part time bowler with batting ability ಬೇಕು ನಿಮಗೆ. ಸೊ ಆ ಥರ ಅಂತ ನೋಡಿದ್ರೆ ನಿಮಗೆ ಮೇನ್ ಇರೋದು ಕ್ಯಾಮರೂನ್ ಗ್ರೀನ್. ಬಟ್ ಅವ್ರಿಗೆ ಪಂಜಾಬ್, ಕೋಲ್ಕತ್ತಾ ಆಲ್ ಔಟ್ ಹೋಗ್ಬೋದು. ಸೊ ಆ ಕಾರಣಕ್ಕೆ ಅವ್ರ ಹತ್ರ ಒಳ್ಳೆ ಪರ್ಸ್ ಮನಿ ಕೂಡ ಇದೆ. ಸೊ ಆ ಒಂದು ಇದ್ರೂ ಕೂಡ ನಿಮಗೆ ಸಿಗೋದು ಕಷ್ಟ ಗ್ರೀನ್, ಆ ಥರ ಇದೆ ಪರಿಸ್ಥಿತಿ. ಅದನ್ನ ಬಿಟ್ಟರೆ ಒಳ್ಳೆ ಆಯ್ಕೆ ಅಂತಂದ್ರೆ ನಿಮಗೆ ರಚಿನ್ ರವೀಂದ್ರ. ನಿಮ್ಗೊಂದು ಲೆಫ್ಟ್ ಹ್ಯಾಂಡೆಡ್ ಒಂದು ವೇರಿಯೇಷನ್ ಕೂಡ ಸಿಗುತ್ತೆ ಅಲ್ಲಿ. ಯಾಕಂದ್ರೆ ಆಲ್ಮೋಸ್ಟ್ ರಜತ್ ಪಾಟೀದಾರ್, ಕೊಹ್ಲಿ, ಸಾಲ್ಟ್ ಎಲ್ಲರೂ ಕೂಡ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳಿರೋದ್ರಿಂದ ನಮ್ಮ ಬ್ಯಾಟಿಂಗ್ ಲೈನಪ್ ಅಲ್ಲಿ ಕೃಣಾಲ್ ಪಾಂಡ್ಯ ಒಬ್ಬರನ್ನ ಬಿಟ್ಟರೆ ಜಿತೇಶ್ ಇರ್ಬೋದು, ಎಲ್ಲರೂ ಕೂಡ ರೈಟ್ ಇದೆ. ದೇವದತ್ ಪಡಿಕಲ್ ಒಂದು ವೇರಿಯೇಷನ್ ಸಿಗುತ್ತೆ. Rachin is a very good pick. So ಅದನ್ನ ಬಿಟ್ಟರೆ ನೀವು ಆ ಥರ ಒಂದು ಆಪ್ಷನ್ ನೋಡ್ತಿದ್ದೀರಾ ಅಂತಂದ್ರೆ ಸ್ವಲ್ಪ ಕಡಿಮೆನೇ ಇದೆ. ಎಲ್ಲೊಂದ್ ಕಡೆ ನೀವು ಟಾಮ್ ಕರ್ನ್ ಅಂತ ಪ್ಲೇಯರ್ನ ನೋಡ್ತೀರಾ ಅಥವಾ ಜಾಮಿ ಸ್ಮಿತ್ ಅಂತ ಪ್ಲೇಯರ್ನ ನೋಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೈಲ್ ಜೆಮಿಸನ್ ಆಲ್ರೌಂಡರ್ ಆಗಿ ಬಂದಿದ್ರು, ಬಟ್ ಅಷ್ಟೇನು ಕ್ಲಿಕ್ ಆಗಿರ್ಲಿಲ್ಲ. ಬಿಟ್ರೆ ಅಂತ ಆಪ್ಷನ್ಸ್ ಯಾವುದು ಇಲ್ಲ ನೀವು ಅಲ್ಲಿ ನೋಡಿದ್ರೆ. ಆಲ್ರೌಂಡರ್ ಅಥವಾ ವೆಂಕಟೇಶ್ ಯಾರನ್ನ ಮತ್ತೆ ಹೋದ್ರು ಆಶ್ಚರ್ಯ ಇಲ್ಲ RCB. So ಈ ತರ ಒಂದು ಆಪ್ಷನ್ಸ್ ಇದೆ. ನಿಮ್ಮ ಪ್ರಕಾರ ಯಾರು ಒಳ್ಳೇದು RCBಗೆ? ದಯವಿಟ್ಟು ಕಮೆಂಟ್ ಮಾಡಿ. ಬ್ಯಾಕಪ್ ಬೌಲರ್ ಆಗಿ ಮುಸ್ತಫಿಜುರ್ ರೆಹಮಾನ್ ಅವ್ರನ್ನ ನೋಡ್ಬೋದು, ಅಥವಾ ಮತೀಶಾ ಪತಿರಾಣ ಏನಾದ್ರು ಸಿಗ್ತಾರಾ ಗೊತ್ತಿಲ್ಲ, ಡಿಮ್ಯಾಂಡ್ ಇರುತ್ತೆ ಅವ್ರಿಗೆ. ಬಟ್ ಆಲ್ರೆಡಿ ನುವಾನ್ ತುಷಾರ ಇರೋದ್ರಿಂದ ಮತ್ತೆ ಪತಿರಾಣಗೆ ಹೋಗಲ್ಲ ಅಂತ ಅನ್ಸುತ್ತೆ. ಸೊ ಈ ತರ ಒಂದು ಸಿಚುವೇಶನ್ ಇದೆ. ನಿಮ್ಮ ಪ್ರಕಾರ ಯಾರನ್ನ ತಗೊಳ್ಬೋದು? ಕಮೆಂಟ್ ಮಾಡಿ. ನಮಸ್ಕಾರ.